ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮೂಲಕ
ಆ ಕಡೆ ಹೋದ್ರೆ ನೀಟಾಗಿ ಬರ್ತದೆ. ಆ ಕಡೆನೇ ಹೋಗ್ಬಿಡಿ ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ದಲಿತರ ಕಣ್ಮಣಿ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಈ ವೇದಿಕೆ ಮುಖಾಂತರ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಎಲ್ಲರಿಗೂ.
ಸಿದ್ದರಾಮಯ್ಯನವರು ಎಲ್ಲರಿಗೂ ನ್ಯಾಯ ಸಿಕ್ಕಿದಾಗ ಮೀಸಲಾತಿನ ತೆಗಿಬೇಕು ಅನ್ನೋದಕ್ಕೆ ನಾನು ಒಪ್ಕೋತೀನಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಇದನ್ನ ಈ ಪ್ರಶ್ನೆ ಮತ್ತು ಉತ್ತರವನ್ನ ಇನ್ನೊಂಚೂರು ಆಳಕ್ಕೋಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಅಮೆರಿಕದ ರಾಹುಲ್ ಗಾಂಧಿ ಅವರ ಪ್ರವಾಸವನ್ನ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಟೆಕ್ನಾಲಜಿ ಚೇರ್ಮನ್ ಸ್ಯಾಮ್ ಪಿಟ್ರೋಡಾ ಅಂತ, ನೀವು ಇಂಟರ್ನೆಟ್ಗೆ ಹೋಗಿ ನೋಡಿದ್ರೆ ಇವ್ರು ಆಳಕ್ಕೆ ಹೋಗಿ ನೋಡ್ಬೇಕು. ಸ್ಯಾಮ್ ಪಿಟ್ರೋಡಾ ಆರ್ಗನೈಸ್ ಮಾಡಿರುವಂತ ಟೂರ್ ಪ್ರೋಗ್ರಾಮ್ ಇದು. ಯಾರು ಸುಧೀಂದ್ರ ಕುಲಕರ್ಣಿ ಅಂತ ಒಬ್ರು ಸಂವಿಧಾನ ಕುರಿತು, ಸಂವಿಧಾನದ ಕರ್ತೃನ ಕುರಿತು ಆ ಲೇಖನವನ್ನ ಡಿಫೆಂಡ್ ಮಾಡ್ಕೋತಾರೆ ಇವರು. ಏನು ಲೇಖನ ಅದು? ಪ್ರಾಸಿಕ್ಯೂಷನ್ಗೆ ಮಾನ್ಯ ನ್ಯಾಯಾಲಯ ಅನುಮತಿ ಕೊಟ್ಟಿದೆ. ಅನುಮತಿ ಕೊಟ್ಟಿರೋದ್ರಿಂದ ಇರ್ಲಿ ಇರ್ಲಿ ಇರ್ಲಿ, ಅನುಮತಿ ಕೊಟ್ಟಿರೋದ್ರಿಂದ ನ್ಯಾಯಕ್ಕೆ ಸತ್ಯಕ್ಕೆ ಬೆಲೆ ಸಿಕ್ಕಿದೆ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈ ಬರ್ತೀನಿ, ಇವ್ರ ಆಳಕ್ಕೆ ಹೋಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ದಲಿತರು ನಾವು ಎತ್ತಿ ತೊಂದ್ರೆ ಕೊಟ್ಟಿಗೆ ಕಟ್ಟ ಮನಸ್ಥಿತಿ ನಮ್ದು. ಎತ್ತಿ ಇತ್ತ ಹಲೋ ಅಸಹ್ಯದು ಅಂತ ಯೋಚನೆ ಮಾಡಕ್ಕೂ ಟೈಮ್ ಕೊಡಲ್ಲ ನಾವು.